ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಒಟ್ಟು hindalaga ಜೈಲಿನಲ್ಲಿ 837 ಕೈದಿಗಳಿದ್ದಾರೆ. ಅದರಲ್ಲಿ 368 ಕೈದಿಗಳಿಗೆ ಶಿಕ್ಷೆ ಆಗಿದೆ. ಅದರಲ್ಲಿ 68 ಕೈದಿಗಳು ಕೂಲಿ ಮಾಡ್ತಾರೆ. ಆದರೆ ಆ ಕೂಲಿಗೆ ಕೊಡಲಿಕ್ಕೆ ಸರ್ಕಾರ ಹತ್ರ ಹಣ ಇಲ್ಲ. ಕಳೆದ ಒಂದು ವರ್ಷದಿಂದ ನೀವು ಇಟ್ಕೊಂಡಿದ್ದೀರಿ, 80 ಲಕ್ಷ ಹಣ ಬರಬೇಕಾಗಿದೆ. ಅದನ್ನು ನೀವು ಬೇಗ ಕೊಡಬೇಕು. ಯಾಕಂದರೆ ಕೈದಿಗಳನ್ನು ಅವಲಂಬನೆ ಮಾಡಿರ್ತಾರೆ, ಅವರು ಎಂಥ ಒಂದು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಏನೋ ಅಧೀಕ್ಷಕರು ಪತ್ರ ಬರೆದಾರೆ, ಆದರೆ ಕೂಡಲೇ ಏನು ಗೃಹ ಇಲಾಖೆ ಇದೆ ಅದನ್ನು ಗಮನಿಸಬೇಕು, ಬೇಗನೆ ಹಣ ಬಿಡುಗಡೆ ಮಾಡಬೇಕು. ಇಂಥವ್ರ ಹಣ ನೀವು ಇಟ್ಕೊಳ್ಳೋದು ಅದು ಸರಿ ಇಲ್ಲ. ಹಿಂಗೆ ಯಾಕೆ ಆಗ್ತಾ ಇದೆ ಅಂದರೆ, ನೀವೇನು ಗ್ಯಾರಂಟಿ ಮಾಡಿದಾರಲ್ಲ, ಆ ಗ್ಯಾರಂಟಿದಲ್ಲಿ ಏನಾದರೂ ಇದರಲ್ಲಿ ಒಂದು ಕಡಿಮೆ ಮಾಡಿರಿ ಅಥವಾ ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡಿರಿ. ಹಿಂಗೆ ಎಲ್ಲ ಕಡೆ ಆಗ್ತಾಯಿದೆ, ಇದನ್ನು ತಪ್ಪಿಸಬೇಕು. ಹಾಗಾದರೆ ವಿವಿಧ ಕಾರಾಗೃಹಗಳಲ್ಲಿ ಕೂಲಿ ಬಾಕಿ ವಿವರ ಹೆಂಗಿದೆ ಅಂತಂದರೆ, ಶಿವಮೊಗ್ಗ ಜಿಲ್ಲೆಯ ಕೇಂದ್ರ ಕಾರಾಗೃಹದಲ್ಲಿ 750 ಕೈದಿಗಳಿದ್ದಾರೆ. ಅದರಲ್ಲಿ 70 ಕೈದಿಗಳು ಕೂಲಿ ಪಡಿತಾ ಇದ್ದಾರೆ. ವರ್ಷದಿಂದ ಕೂಲಿ ಪಾವತಿಯಾಗಿಲ್ಲ. ಕಲಬುರಗಿ, ಧಾರವಾಡ, ವಿಜಯಪುರ ಸೇರಿ 6 ಕೇಂದ್ರ ಕಾರಾಗೃಹಗಳ ಬಂದಿಗಳಿಗೆ ವರ್ಷದಿಂದ ಕೂಲಿ ಪಾವತಿಯಾಗಿಲ್ಲ. ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿ 450ರ ಪೈಕಿ 50 ಕೂಲಿ ಕೆಲಸ ಮಾಡೋರಿದ್ದಾರೆ. ಅಂದಾಜು 90 ಲಕ್ಷಗಳಿಗೂ ಹೆಚ್ಚು ಹಣ ಬಾಕಿ ಇದೆ. ಕೊಪ್ಪಳ ಜಿಲ್ಲಾ ಕಾರಾಗೃಹದಲ್ಲಿರುವಂಥ 110 ಕೈದಿಗಳಲ್ಲಿ ಅರ್ಹರು 10 ಕೈದಿಗಳಿಗೆ ಒಂದು ವರ್ಷದಿಂದ 6 ಲಕ್ಷ ಹಣ ಪಾವತಿಯಾಗಿಲ್ಲ. ರಾಯಚೂರು ಜಿಲ್ಲಾ ಕಾರಾಗೃಹದಲ್ಲಿ ಕೈದಿಗಳಿಗೆ 20 ಲಕ್ಷ ಕೂಲಿ ಬಾಕಿಯಾಗಿಲ್ಲ. ಇದನ್ನು ಬಾಕಿ ನೀನು ಬೇಗನೆ ಬಿಡುಗಡೆ ಮಾಡಬೇಕು. ಇನ್ನು ಯಾರಿಗೆ ಕೂಲಿ ಕೊಡೋದಿಲ್ಲ ಅಂದರೆ, ಏನು ಲಂಚ ಪ್ರಕರಣದಲ್ಲಿ ಏನು ಸಿಕ್ಕಿ ಹಾಕ್ಕೊಂಡಿರ್ತಾರೆ ಅವರಿಗಿಲ್ಲ. ನಂತರ ಲೋಕಾಯುಕ್ತ ಬಲೆಗೆ ಸಿಕ್ಕಿ ಜೈಲು ಅನುಭವಿಸ್ತಾರೆ, ಅವ್ರಿಗೆ ಕೊಡೋದಿಲ್ಲ. ಅರ್ಹತೆ ಮೇಲೆ ಮತ್ತು ಅವ್ರು ಏನು ಕುಶಲತೆ ಇರ್ತದೆ ಅದನ್ನು ನೋಡ್ಕೊಂಡು ಕೊಡ್ತಾರೆ. ಅದರ ಬಾಕಿ ಉಳಿಸ್ಕೊಂಡಿದ್ದು ಅಷ್ಟೊಂದು ಸರಿಯಾಗಲ್ಲ. ಇನ್ನು ಇನ್ನೊಂದು ಪಾಲಿಕ್ಲಿನಿಕ್ ನಮ್ಮ ಜಿಲ್ಲೆಯಲ್ಲಿ 36ಇವೆ. ಅಲ್ಲಿ 14 ಪಾಲಿಕ್ಲಿನಿಕ್ಗಳೇ, ವೈದ್ಯರೇ ಇಲ್ಲ, MBBS ಇಲ್ಲ. ಕೇವಲ ಸ್ಟಾಫ್ ನರ್ಸಿಂದ ಮತ್ತು ಒಬ್ಬ ನುರಿತ ವೈದ್ಯರಿಂದ ನೀವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಹಿಂದಿನ ಸರ್ಕಾರ ಅಂದರೆ ಬೊಮ್ಮಾಯಿ ಸರ್ಕಾರ ರಾಜ್ಯದಲ್ಲಿ ನಮ್ಮ ಕ್ಲಿನಿಕ್ಗಳನ್ನು ಸ್ಥಾಪನೆ ಮಾಡಿತು. ಅಲ್ಲಿ ಈಗ ವೈದ್ಯರಿಲ್ಲ. ಆ ವೈದ್ಯಕೀಯ ಹುದ್ದೆಯನ್ನು ನೀವು ತುಂಬಬೇಕಾಗ್ತದೆ. ಯಾಕಂತಂದರೆ ಬಡವರು ಆ ಕ್ಲಿನಿಕ್ಗೆ ಬರೋದನ್ನು ನಿಲ್ಲಿಸಿದ್ದಾರೆ. ಯಾಕಂದರೆ ಏನು ಔಷಧ ಸಿಗಬೇಕಿತ್ತು ಅವು ಸಿಗ್ತಾ ಇಲ್ಲ. ಅಂದರೆ ಅಲ್ಲಿ ಔಷಧ ಕೊರತೆ ಇದೆ ಮತ್ತು ಸಿಬ್ಬಂದಿ ಕೊರತೆಯೂ ಇದೆ.
ಇದನ್ನು ಮೊದಲು ಬೇಗ ತುಂಬಬೇಕು. ಯಾವ್ಯಾವ ಬಡವರ ಏನು ಸೇವೆಗಳಿದೆ ಸರ್ಕಾರದ, ಅಲ್ಲಿ ಮೊದಲು ಲಕ್ಷ್ಯ ವಹಿಸಬೇಕಾಗ್ತದೆ. ಯಾಕಂದರೆ ನಿಮ್ಮ ಗ್ಯಾರಂಟಿ ಇಂದಾನೆ ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ. ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ 14 ಕ್ಲಿನಿಕ್ಗಳೇ MBBS doctor ಇಲ್ಲ, ನಂತರ ಹೆಚ್ಚು ಸಿಬ್ಬಂದಿನೂ ಕೂಡ ಇಲ್ಲ. ನಮ್ಮ ಕ್ಲಿನಿಕ್ದಲ್ಲಿ ಏನೀಗ ಸದ್ಯಕ್ಕೆ ಸೇವೆಗಳು ಲಭ್ಯದೆ ಅಂದರೆ 12 ವೈದ್ಯಕೀಯ ಸೇವೆ ನೀಡಲಾಗ್ತಿದೆ. ಗರ್ಭಿಣಿಯರ ತಪಾಸಣೆ ಮತ್ತು ಆರೈಕೆ, ನವಜಾತ ಶಿಶುಗಳ ಆರೈಕೆ ಮತ್ತು ಚಿಕಿತ್ಸೆ, ಮಕ್ಕಳ ಮತ್ತು ಹದಿಹರೆಯದರ ಆರೋಗ್ಯ ಕಾಳಜಿ, ಲಸಿಕೆ ಸೇವೆ, ಸೋಂಕು ರೋಗಗಳ ನಿಯಂತ್ರಣ, ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ನಿವಾರಣೆ, ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಆರೈಕೆ ಸೇವೆ ಮಾಡಲಾಗ್ತದೆ. ಹೆಚ್ಚಿನ ಚಿಕಿತ್ಸೆ ಅಗತ್ಯ ಇರುವಂಥ ಸಮಸ್ಯೆಗಳಿಗೆ ಸಂಬಂಧಿಸಿದ ಆಸ್ಪತ್ರೆಗಳೇ ರೆಫರಲ್ ಸೇವೆ ಮತ್ತು ವಯೋವೃದ್ಧರ ಆರೈಕೆ, ತುರ್ತು ವೈದ್ಯಕೀಯ ಸೇವೆ, ಆರೋಗ್ಯ ತಪಾಸಣೆ ಮತ್ತು ಔಷಧಿಗಳು ಸಂಪೂರ್ಣವಾಗಿ ಉಚಿತವಾಗಿ ಒದಗಿಸಲಾಗ್ತಿದೆ. ಆದರೆ ಸಿಬ್ಬಂದಿ ಕೊರತೆ ಇರೋದ್ರಿಂದ ಸ್ವಲ್ಪ ಎಡವಟ್ಟಾಗಿದೆ. ನಂತರ DHO ಅದನ್ನೇ ಹೇಳ್ತಾರೆ, ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಇನ್ನು ಸರಕು ಸಾಗಣೆ ವಾಹನಗಳು ಅಂದರೆ ರೇಷನ್ ಕಾರ್ಡ್ಕೇನ ರೇಷನ್ನ ಅಕ್ಕಿ ತೆಗೆದುಕೊಂಡು ಬರ್ತಿದ್ರು, ಅವರಿಗೂ ಕೂಡ ನೀವು ಕೊಟ್ಟಿಲ್ಲ, ನಿನ್ನೆ ಕೊಟ್ಟಿದ್ದೀರಿ. ಆದರೆ ಈಗ ಮಾತು ರೇಷನ್ ಅಂಗಡಿಯವರು ನಮಗೆ ಕಮಿಷನ್ ಕೊಟ್ಟಿಲ್ಲ ಅಂತೇಳಿ ಅವರು ಸತ್ಯಾಗ್ರಹ ಮಾಡಲಿಕ್ಕೆ ತಯಾರಿದ್ದಾರೆ. ಇನ್ನು ಅಕ್ಕಿ ಬಂತು, ಅಕ್ಕಿ ಒಯ್ಲಿಲ್ಲ ಅಂತಂದರೆ ರೇಷನ್ ಅಂಗಡಿಯವರು ಅವರು ತಮ್ಮ ಕಮಿಷನ್ ಕೊಟ್ಟಿಲ್ಲ, ಒಂದು ವರ್ಷದಿಂದ ಅವರಿಗೂ ಕೊಟ್ಟಿಲ್ಲ, ಅವರು ಕೂಡ ಪಾಪ ನಷ್ಟದಲ್ಲಿದ್ದಾರೆ. ಒಟ್ಟಾರೆ ಈ ಎಲ್ಲ ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸಬೇಕು. ಏನಾದರೂ ಒಂದು ಗ್ಯಾರಂಟಿಯನ್ನು ಕಡಿಮೆ ಮಾಡ್ಬೋದು. ಯಾಕಂದರೆ ಬಸ್ ಪಾಸಲ್ಲಿ, ಫ್ರೀ ಬಸ್ ಪಾಸಲ್ಲಿ ಏನು ಮಹಿಳೆಯರು ಏನು ಇನ್ಕಮ್ ಟ್ಯಾಕ್ಸ್ ತುಂಬ್ತಿರ್ತಾರೆ, GST ತುಂಬ್ತಿರ್ತಾರೆ, ಅವ್ರನ್ನ ಬಂದ್ ಮಾಡಿರಿ, ಏನು ನಷ್ಟ ಆಗೋದನ್ನೇ ಇಲ್ಲ, ಅದು ದುಡ್ಡು ಇಲ್ಲಿ ಉಳಿತೈತೆ, ಇದನ್ನು ಅಲ್ಲಿ ಹೊಂದಾಣಿಕೆ ಮಾಡಿರಿ. ಕೇವಲ ಸರಾಯ ಹೆಚ್ಚು ದುಡ್ಡು ವಸೂಲಿ ಮಾಡೋದು, ನಂತರ ಬಾಂಡ 50 ರೂಪಾಯಿ ಇದ್ದದ್ದು ಅದು 100 ಮಾಡೋದು, ನಂತರ ಏನು ವಾಹನ ಇದೆ ಅಲ್ಲಿ ಟ್ಯಾಕ್ಸ್ ಹೆಚ್ಚು ಮಾಡೋದು, ಇದನ್ನು ಬಿಟ್ಟು ಬಿಡಬೇಕು. ಯಾಕಂದರೆ ಏನು ಹೊಂದಾಣಿಕೆ ಮಾಡ್ತಾರೆ ಅದು ಸರಿಯಲ್ಲ. ಬೀರು ಬೆಲೆ ಹೆಚ್ಚು ಮಾಡೋದು ಅದು ಸರಿಯಾದ ಕ್ರಮ ಅಲ್ವೇ ಅಲ್ಲ. ಒಟ್ಟಾರೆ ಹೇಳೋದನ್ನು ಹೇಳಿದ್ದೇವೆ, ಸರ್ಕಾರ ಇದನ್ನು ಪಾಲಿಸಬೇಕಾಗ್ತದೆ. ನಂತರ ನಮ್ಮ ಕ್ಲಿನಿಕ್ಗಳಿಗೆ ಬೇಕಂತ ಸಿಬ್ಬಂದಿಯನ್ನು ನೀವು ಬೇಗನೆ ಮಾಡಬೇಕು. ಏನು ಕೂಲಿ ಏನು ಮಾಡ್ತಾ ಇದ್ದಾರೆ ಕಾರಾಗೃಹದಲ್ಲಿ, ಅವರ ಹಣವನ್ನು ಬೇಗನೆ ಬಿಡುಗಡೆ ಮಾಡಬೇಕು. ನಂತರ ಕಮಿಷನ್ ಹಣ ಏನು ರೇಷನ್ ಅಂಗಡಿ ಮಾಲಕರದೇ ಅವರು ಕೂಡ ಕೊಡಬೇಕು. ನಾನು ಮತ್ತು ತಮ್ಮನ್ನು ಬಿಟ್ಟಾಗ್ತೇವೆ. ಅಲ್ಲಿವರೆಗೆ ಎಲ್ಸವಾಗಲಿ, ನಮಸ್ಕಾರ.